ಸ್ಮಿತವಿರಲಿ ವದನದಲ್ಲಿ, ಕಿವಿಗೆ ಕೇಳಿಸದಿರಲಿ. ಮೃದುವಾಗಿ ಮಾತನಾಡಬೇಕು, ಹಿತವಾಗಿ ಮಾತನಾಡಬೇಕು, ಇನ್ನೊಬ್ಬರ ಮನಸ್ಸು ಕಲಕದಂತೆ ಮಾತನಾಡಬೇಕು. ಅದಕ್ಕೆ ಮಾತು ಅಂತ ಕರೆದು ನಮ್ಮವರು. ಹೇಗಿರಬೇಕು ನಮ್ಮ ಮಾತು? ನಾವು ಆಡುವ ಮಾತು ಹೀಗಿರಲಿ ಗೆಳೆಯ, ಮೃದು ವಚನ ಮೂರ್ಲೋಕ ಜಯಿಸುವುದು ತಿಳಿಯ, ಮೌನ ಮೊಗ್ಗೆಯ ನೊಡೆದು ಮಾತೊಂದು ಹೊರಬರಲಿ, ಮೂರು ಗಳಿಗೆಯ ಬಾಳು ಘಮ ಘಮಿಸುತ್ತಿರಲಿ. ಏನ್ ಚಲೋ ಮಾತ್ರಿ. ಬಾಯಿ ತೆಗೆದು ಹಿಂಗ ಮಾತನಾಡಕತ್ತಿ ಬಿಟ್ರೆ ಓಹೋ ಎಂಥ ಒಳ್ಳೆಯ ಮಾತ್ರಿ. ಕೆರೆ ಹಳ್ಳ ಬಾವಿಗಳು ಮೈ ದೆಗೆದರೆ ಏನ್ ಕಾಣ್ತವ್ರಲ್ಲಿ? ಏನ್ ಕಾಣ್ತವ್ರಿ? ಇಪ್ಪತ್ತೇಳು ವರ್ಷ ಆತಲ್ಲ ನೀವು ಕೇಳಕತ್ತಿ, ಏನ್ ಕಾಣ್ತವ್ರಿ? ಅಪ್ಪೋರು ಚಲೋ ಚಲೋರ್ನ ಕರ್ಸದ, ನೀವು ಚಲೋ ಚಲೋರಂತ ಚಲೋ ಚಲೋದು ಕೇಳದೆ ಹೋದವ್ರ ಸಂಕರ ಚಲೋ ಚಲೋದು ಉಂಡ್ಬಿಟ್ರಿ ಏನ್ರಿ? ಕೆರೆ ಹಳ್ಳ ಬಾವಿಗಳು ಮೈ ದೆಗೆದರೆ ಗುಳ್ಳೆ ಗೊರಚೆ ಚಿಪ್ಪು ಕಾಣಬಹುದು. ವಾರಿದಿಯು ಮೈ ದೆಗೆದರೆ, ವಾರಿದಿ ಅಂದರೆ ಸಮುದ್ರ, ಅಲ್ಲಿ ಮುತ್ತು ರತ್ನಗಳನ್ನು ಕಾಣ್ತೇವೆ. ನಮ್ಮ ಕೂಡಲ ಸಂಗನ ಶರಣರು ಮನದೆನೆದು ಮಾತನಾಡಿದರೆ ಏನು ಕಾಣಬೇಕ್ರಲ್ಲಿ? ಲಿಂಗ ಕಾಣಬೇಕು. ನುಡಿದರೆ ನುಡಿದರೆ ಮುತ್ತಿನ ಹಾರದಂತಿರಬೇಕು. ಒಂದಿಷ್ಟು ಮಂದಿ ಬಂದಿದ್ರಿ, ಒಂದಿಷ್ಟು ಮಂದಿ ಬರಾಕತ್ತಿದ್ರಿ. ಬರೋಕ್ಕಿಂತ ಮೊದಲು ಬಂದು ಕುಂತ ಮೇಲೆ ಕಿಂತನೂ ಮೊದಲು ನಮ್ಮ ರಾಜಶೇಖರ್ ಭಾಳ ಚಲೋ ಈ ವಚನ ಹಾಡಿದ. ಅಪ್ಪೋರು ನಾವು ಕುಂತ್ಕೊಂಡು ಅದನ್ನೇ ಮಾತಾಡ್ತಿದ್ವಿ, ಎಷ್ಟು ಚಲೋ ಹಾಡಿದನ್ರಪ್ಪ ಹುಡುಗ ಅಂತ ನಾನು ಅಂದೆ ಗುರುಗಳಿಗೆ. ಭಾಳ ಚಲೋ ಹಾಡಿದ್ ನೋಡ್ರಪ್ಪ ವಚನ ಅಂತ. ಏನು ಹೇಳಬೇಕು ಅಂತ ವಿಚಾರ ಮಾಡ್ಕೊಂತ ಬರೋದ್ರೊಳಗೆ ವಚನ ಹಾಡಿದ್ದು ಚಲೋ ಆತು ನನಗೆ ಅಂದನ. ನಮ್ದು ಹಿಂಗರಿ ಪ್ರವಚನ, ಏನು ತಿಳಿತು ಅದನ್ನ ಹೇಳಿ ಹೋಗ್ಬಿಡೋದು ಆ ಕಡೆ. ಮತ್ತು ನಾವೇನು ತಿಳಿ ಹೇಳ್ತೀವಿ ಅದನ್ನು ನೀವು ಏನು ತಿಳಿದದ್ದು ಕೇಳಂಗಿಲ್ಲ, ಯಾಕಂದ್ರೆ ನಿಮ್ಮನ್ನ ಅಷ್ಟು ಜ್ಞಾನಿ ಮಾಡ್ಯಾರ ಗುರುಗಳು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಏನು ಮೆಚ್ಚಬೇಕ್ರಿ? ಲಿಂಗ ಮೆಚ್ಚಿ ಹೌದು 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 ಹೌದನ್ನಬೇಕು. ನುಡಿ ಒಳಗಾಗಿ ನಡೆಯದಿದ್ದರೆ ಎಂತು ಮೆಚ್ಚುವ ಕೂಡಲ ಸಂಗಮ ದೇವ. ಬರೇ ನುಡಿಯೋದೇ ಕಲಿತೀವಿ ಹೊರತು ನಡೆಯೋದು ಕಲಿತಿಲ್ಲ. ಅದಕ್ಕೆ ನಮ್ಮಲ್ಲಿ ಒಂದು ಮಾತು ಹುಟ್ಟ್ಯದ, ರಾಮನ ನಡೆ ಚಂದ ಅಂತ, ಕೃಷ್ಣನ ನುಡಿ ಚಂದ ಅಂತ.
ರಾಮನ ನಡೆ ಕೃಷ್ಣನ ನುಡಿ, ನುಡಿದಂತೆ ನಡೆ ಇದೇ ಜನ್ಮ ಕಡೆ. ಮಾತು ನಮ್ಮ ವ್ಯಕ್ತಿತ್ವವನ್ನ ನಿರ್ಮಾಣ ಮಾಡ್ತವ್ರಿ. ಅಯ್ಯ ಎಂದಡೆ ಸ್ವರ್ಗ, ಎಲವೋ ಎಂದಡೆ ನರಕ. ಅಯ್ಯ ಬನ್ನಿ ಕುಳಿತುಕೊಳ್ಳಿ ಅಂದ್ರ ಯವ್ವ ಮನ್ಯಾಗ ಬೆಲ್ಲಿಲ್ಲ ಅಂದ್ರೆ ಏನಿರ್ಬೇಕ್ರಿ? ಏನಿರ್ಬೇಕ್ರಿ? ಸಕ್ಕರೆ ಇರ್ಬೇಕನ್ರಿ? ಏನಿರ್ಬೇಕ್ರಿ? ಬೆಲ್ಲಿಲ್ಲ ಅಂದ್ರು ಬೆಲ್ಲದಂತ ಎರಡು ಮಾತಿರ್ಬೇಕು. ಏನಿ ಬಂದೀರಿ ಹದುಳವಿದ್ದೀರಿ ಎಂದರೆ ನಿಮ್ಮ ಮೈ ಸಿರಿ ಹಾರಿ ಹೋಗುವುದೇ, ಕುಳ್ಳಿರೆಂದರೆ ನೆಲ ಕುಳಿಯು ಕುಳಿತು ಹೋಗುವುದೇ, ಒಡನೆ ನುಡಿದರೆ ಶಿರ ಹೊಟ್ಟಿ ಒಡೆವುದೇ. ಬಂದವರಿಗೆ ಅಯ್ಯ ಬನ್ನಿ, ಯಾವಾಗ ಬಂದಿರಿ, ಬೇಷಾತು ನೀವು ಬಂದಿದ್ದು, ಚಲೋ ಆತು ಅಂತ ನಾವು ಅಂದ್ವಿ ಅಂದ್ರೆ ಅದರೊಳಗೆ ಪ್ರೀತಿ ಅದ, ಪ್ರೀತಿ ಅದ. ಯಾವಾಗ ಬಂದ್ರಿ, ಎದಕ್ಕೆ ಬಂದ್ರಿ, ಯಾವಾಗ ಹೋಗ್ತೀರಿ ಅಂದ್ರೆ ಹೊಳ್ಳಿ ನಿಮ್ಮ ಮನೆ ಕಡೆ ಎಲ್ಲ ನಿಮ್ಮ ಫೋನ್ ಸಹಿತವ ತಾಯಿ. ಅದಕ್ಕೆ ಬಂದವ್ರಿಗೆ ಯಾವಾಗಲೂ ಸಹಿತ ಯಾವಾಗ ಬಂದೀರಿ, ಏನು ಖುಷಿ ರೀ, ನೀವು ಬಂದಿದ್ದಕ್ಕೆ ನಮ್ಗೆ ಹಂಡೆ ಹಾಲು ಕುಡ್ದಷ್ಟು ಆನಂದ ಆತ್ ನೋಡ್ರಿ ಅಂತ ಅನ್ನಬೇಕ್ರಿ. ಬರಬೇಕು. ಮಾತಿನಿಂದ ಇಹ, ಮಾತಿನಿಂದ ಪರ, ಮಾತಿನಿಂದ ಮಾಣಿಕ್ಯ, ಮಾತಿನಿಂದ ಹಗೆ, ಮಾತಿನಿಂದ ಕೊಲೆ, ಎಲ್ಲವೂ ಮಾತಿನಿಂದ. ಇಷ್ಟೆಲ್ಲ ಬಂಧು ಬಳಗ ನಮಗೆಲ್ಲ ಜಾಸ್ತಿ ಆಗೈತೆ ಅಂದ್ರೆ ಪ್ರೀತಿಯಂತ ಎರಡು ಮಾತುಗಳು ಮನುಷ್ಯನ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ತಾವ್ರಿ. ಗೆಳೆತನ ಹಾಳಾಗೋದು ಮಾತಿನಿಂದನೇ, ಸಂಬಂಧಗಳು ಹಾಳಾಗಿದ್ದು ಮಾತಿನಿಂದನೇ. ಹೆಂಗಂದ್ರ ಆ ಮಾತು ಅನ್ನಲ್ಲ, ಹೆಂಗಂದ್ರು. ಈಗ ನೋಡಿ ಒಂದು ಮಾತು, ಸಣ್ಣ ಒಂದು ತಿಳ್ಕೊಳ್ಬಾರ್ದು ಮಾತು ಅಂತ ನಿಮ್ಗೆ ನಾನು ಆಗಲೇ ಹೇಳ್ತಾ ಇದ್ದೆ. ಇವು ಯಾವ ಸಣ್ಣ ಒಂದು ತಿಳ್ಕೊಳ್ಬಾರ್ದು ಅಂದ್ರೆ, ಕಣ್ಣಾಗ ಹೋದಂಥ ಏನೇ ಒಂದು ಕಡ್ಡಿ ಕಸರು ಏನೇ ಒಂದು ಇರಲಿ, ಕಣ್ಣಾಗ ಬಿದ್ದಂಥ ಹೊಲಸಿರುವಲ್ದಕ್ಕೆ, ಕಿವಿಯಾಗ ಹೋದಂಥ ಹುಳ ಇರುವಲ್ದಕ್ಕೆ, ಹಲ್ಲಿನ ಸಂದಿನಲ್ಲಿ ಉಳದಂಥ ಅನ್ನದ ಅಗಳ, ಕಾಲಾಗ ಚುಚ್ಚಿದ ಮುಳ್ಳ, ಮನಸ್ಸಿನ್ಯಾಗ ಉಳದ ಮಾತ ಸಣ್ಣ ಒಂದು ತಿಳ್ಕೊಬಾರ್ದು ಅವನ. ಅವು ಒಂದಿಲ್ಲ ಒಂದು ದಿವಸ ಅನಾಹುತ ಮಾಡವೆ. ಅವನ ಅವಾಗ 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 ಕ್ಲೀನ್ ಮಾಡ್ತಾ ಇರಬೇಕ್ರಿ, ಮಾಡ್ತಾ ಇರ ಅಂದಾಗ ನಮ್ಮ ಬದುಕು ಸುಂದರವಾಗಿಗೊಳ್ಳುತ್ತದೆ. ನುಡಿಯುವ ಚಟವಿರಬೇಕು, ನುಡಿದಂತೆ ನಡೆದು ತೋರಿಸುತ್ತೇನೆಂಬ ಹಠವಿರಬೇಕು. ನುಡಿದಂತೆ ನಡೆಯದಿದ್ದಡೆ ಹಿಡಿದಿರ್ಪ ಲಿಂಗ ಘಟಸರ್ಪ ನೋಡ ಕೂಡಲ ಸಂಗಮ ದೇವ. ಮಡಿವಾಳಪ್ಪನವ್ರು ಹೇಳಲೇನು, ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಸಾಯೋ ತನಕ ಬೇಡ. ಇವತ್ತೇನು ಮಾತ್ರಿ, ಇವತ್ತೇನು ಮಾತು, ಹಿಂಗ ಹ್ಞೂ ಅಂದಿರ್ತಾರೆ, ಇನ್ನೊಂದು ಕ್ಷಣಕ್ಕೆ ಇಲ್ಲ ಅಂದಿರ್ತಾರೆ. ಅದಕ್ಕೆ ಈಗೆಲ್ಲ ಮೊಬೈಲ್ನಾಗ ಯಾವ ಮಾತಾಡ್ಬೇಕಾದ್ರೆ ಹುಷಾರಿ, ಯಾವಾಗ ರಿಕಾರ್ಡಿಂಗ್ ಆಕತೆ ಗೊತ್ತಾಗಲ್ಲ.
ಅದಕ್ಕೆ ಮಾತು ಹೆಂಗಿರಬೇಕು ಅಂದರೆ, ಪೈಠಣ ನಗರ ಭೋಜರಾಜ, ಕವಿ ತಿಲಕ ಗುರುವಾಗಿರುವಂಥ ಕಾಳಿದಾಸ ರಾಜ್ಯಭಾರವನ್ನು ಮಾಡ್ತಾ ಇರಬೇಕಾದರೆ ಅದೇ ಪ್ರದೇಶದಲ್ಲಿ ಒಬ್ಬ ಬಡಬ್ರಾಹ್ಮಣ ಮಾಧವ ಭಟ್ಟ. ಮಾಧವ ಭಟ್ಟ ಹೆಂಡತಿ ಹೇಳಿಲ್ಲೋ ರೀ, ಹೋಗಿ ರಾಜ ಪ್ರತ್ಯಕ್ಷ ದೇವತಾ, ಹೋಗಿ ರಾಜರ ಬಳಿ ಏನಾದರೂ ಬೇಡಿಕೊಂಡು ಬಂದರೆ ಈ ಬಡತನ ಅನ್ನೋದೇನೈತಲ್ಲ ದೂರ ಆಗ್ಬಿಡ್ತದೆ. ಬಡತನ ಅಂದ್ರೆ ಹಂಗ್ರೇವ, ಅದು ಇದ್ದಾಗ ಯಾರು ನಮ್ಮ ಹತ್ರ ಬರೋದಿಲ್ಲ. ನೀವು ಮನಿ ಮ್ಯಾಲೆ ಮನಿ ಕಟ್ಟಿಸ್ರಿ, ಕಂಡ ಪಟ್ಟಿ ಹೊಲ ಹಿಡೀರಿ, ಬಂಗಾರ ತೆಗೆದುಕೊಳ್ರಿ, ಯವ್ವ ನಿಮ್ಮ ವೈರಿನೂ ಸಹಿತ ನಮ್ಮವ್ರಂತಾರ. ನಿಮ್ಮ ಹತ್ರ ಏನೂ ಇಲ್ಲ ಅಂದ್ರೆ ಹ್ಞೂ ಅನ್ನವು ನನ್ನಲ್ಲಿರುವ ತನಕ ಎಲ್ಲರೂ ನನ್ನವರನ್ನುವರು, ಅನ್ನವು ತೀರಿದ ಮರುದಿನವೇ ನನ್ನವರನ್ನುವರಾರಿಲ್ಲ. ನಮ್ಮಲ್ಲಿ ಇತ್ತು ಅಂದ್ರೆ ಎಲ್ಲರೂ ನನ್ನವರು, ಇಲ್ಲದ ಕಾಲಕ್ಕೆ ಯಾರು ನನ್ನವರು ಅಂತಾರೆ ಹೇಳ್ರಿ. ಸಿರಿಯಣ್ಣ ಉಳ್ಳನಕ ಹಿರಿಯಣ್ಣ ನೆನ್ನವರು, ಸಿರಿಯಣ್ಣ ಹೋದ ಮರುದಿನಕ್ಕೆ ನರಿಯಣ್ಣ ನೆನ್ನವರು ಸರ್ವಜ್ಞ. ನಿಮ್ ಭಾಳ ರೊಕ್ಕ ಗಳಿಸಿರಿ ಅಂದ್ರೆ ಏನ್ರಿ ಬಸವರಾಜ್ ಸರ್, ಭಾಳ ಚಲೋ ಗಳಿಸಿರಿ, ಏನೋ ಕಷ್ಟಪಟ್ಟು ಏನೋ ಮಾಡಿರಿ ಮಾಡಿರಿ ಅಂದ್ರೆ ಬಸವರಾಜ್ ಅವ್ರು ನಿಮ್ಗೆ ಏನಾಗ್ಬೇಕ್ರಿ ಅಂದ್ರೆ ಅವ್ರೆ ನಮ್ಮವ್ವ ಇಲ್ಲ ಹ್ಞೂ ಅನ್ಬೇಕು ನೀವು ಹಠ, ನಮ್ಮವ್ವ ಇಲ್ಲ ಹ್ಞೂ ಅನ್ರಿ ಅವ್ವ, ನಮ್ಮವ್ವ ಇಲ್ಲ ನಮ್ಮವ್ವನ ಕಾಸ ತಂಗಿ ಮಕ್ಕಳು ನೋಡ್ರಿ ಅಂತಾರೆ. ಅವ್ರ ಬಳಿ ರೊಕ್ಕಿಲ್ಲ, ಉಡಾಕ ಬಟ್ಟಿಲ್ಲ, ಉಣ್ಣಾಕ ಕಣ್ಣಿಲ್ಲ, ಏನ್ರಿ ಹತ್ತು ಹತ್ಕೊಂಡು ಹೋಗಕ್ಕೆ ಗಾಡಿ ಇಲ್ಲ. ಬಸವರಾಜ್ ಏನಾಗ್ಬೇಕ್ರಿ? ಬಸವರಾಜ್ರೆ ನಮ್ಮವ್ವ ಇಲ್ರೆ ಈಗ ಹ್ಞೂ ಅನ್ರಿ, ನಮ್ಮವ್ವ ಇಲ್ರೆ ನಮ್ಮವ್ವನ ತಂಗಿ ಮಗಳು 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 ಮಗಾರ್ಯವ ಅಂತಾರೆ. ಇಲ್ಲಿಂದ ಬೆಳಗಾವ್ ತನಕ ತಗೊಂಡು ಹೋಗಿರ್ತಾನೆ ನಿಮ್ಮನ್ನ. ಇದ್ರೆ ಮಾತ್ರ ನಮ್ಮವರು, ಬಿದ್ದರೆ ಯಾರು ನಮ್ಮವರಲ್ಲ. ಯಾಕೆ ಇವತ್ತಿಗೂ ಬಸವ ತಂದೆಯ ವಚನಗಳು, ಬಸವಣ್ಣನ ಜೀವನ ಯಶೋಗಾಥೆ ಇವತ್ತಿಗೂ ಜಗತ್ತಿನೊಳಗ ಇವತ್ತಿಗೂ ಸಹಿತ ನಂದದ ನಂದಾದೀಪ ಯಾಕಾಗ್ಯದಂದರೆ ಬಸವಣ್ಣ ಅಂದರೆ ಯಾರು? ಕೆ ಚಿ ಶಿವಪ್ಪಂತಾನೆ, ಬಸವನಂದರೆ ಯಾರು? ಬಿಜ್ಜಳನ ಕರುಣಿಕನೇ ಅಲ್ಲಲ್ಲ, ಬಿದ್ದವರ ನೆತ್ತಲಿಕ್ಕೆ ಬಂದ ಪರಮಶಿವಯೋಗಿ ಅಂದ. ಪರಮಶಿವಯೋಗಿ. ಆಗ ಮಾಧವ ಭಟ್ಟ ಬಡಬ್ರಾಹ್ಮಣ ಒಲವಿನ ಹೆಂಡತಿಯ ಮಾತು ಕೇಳಿ ಹೊರಟಿದ್ದ. ಏನಾದರೂ ಕೇಳಿಕೊಂಡು ಬರೋಣ, ಈ ಬಡತನ ಅನ್ನೋದು ಇದು ಬಹಳ ಕೆಟ್ಟಾಗಿದು. ಬಡವ ತಿರುಗಿ ನಿಂತರೆ ಒಡವ. ಬಡವನಾಗಿ ಹುಟ್ಟುವುದು ತಪ್ಪಲ್ರಿ, ಬಡವನಾಗಿ ಹುಟ್ಟೋದು ತಪ್ಪಲ್ಲ, ಬಡವನಾಗಿ ಸಾಯೋದು ತಪ್ಪು. ಬಡವನಾಗಿ ಸಾಯೋದು ತಪ್ಪು. ದುಡಿದವನಿಗೆ ದುಗ್ಗಾಣಿ ಐತ್ರಿ, ಕುಂತವನಿಗೆ ಏನಾದ್ರೂ ಐತಿ ಏನು? ಇಲ್ಲ.
ಹಾಗಾಗಿ ಮಾಧವ ಭಟ್ಟ ಹೊರಟಿರಬೇಕಾದ್ರೆ ಹೆಂಡತಿ ಅಲ್ಲ ರೀ ಹೊರಟೀರಿ, ರಾಜರ ಸನ್ನಿಧಾನಕ್ಕೆ ಹಂಗ ಹೋಗ್ಬಾರ್ದ್ರಿ, ಏನಾದ್ರೂ ತೆಗೆದುಕೊಂಡು ಹೋಗ್ರಿ ಅಂತ ತಿಳ್ಕೊಂಡು ಒಂದು ಕಬ್ಬನ್ನ ತುಂಡು ತುಂಡು ಮಾಡಿ ನಾಲ್ಕಾರು ತುಂಡು ಮಾಡಿ ತಲೆ ಮೇಲೆ ಹೊರಿಸಿ ಕಳಿಸಿದ್ದು. ಮಾಧವ ಭಟ್ಟ ಹೊತ್ತುಕೊಂಡು ಹಿಂಗ ಹೊರಟ. ದಾರಿ ಮಧ್ಯದಲ್ಲಿ ದೇಹಾಲಸ್ಯ ನೋಡಿ, ದಣಿವು ಅನ್ನೋದು ಇರೋದಲ್ರಿ. ಒಂದು ಗಿಡದ ಕೆಳಗ ಆ ಕಬ್ಬಿನ ಹೊರೆಯನ್ನ ತಲೆಗಿಟ್ಟುಕೊಂಡು ಹೀಗೆ ಒಂದು ಕ್ಷಣ ನಿದ್ರೆಗೆ ಜಾರಿದ್ದ. ಒಂದು ನಾಲ್ಕು ಮಂದಿ ಉಡಾಡ್ರು ನೋಡಿದ್ರು, ಅರೇರೇ ತಿನ್ನೋ ಕಬ್ಬು ತಲೆಗಿಟ್ಕೊಂಡಿದ್ದಾನಲ್ಲ ಈತ ಅಂತ ತಿಳ್ಕೊಂಡು ಆ ಕಬ್ಬನ್ನು ನಾವು ತೆಗೆದುಕೊಳ್ಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ ಕಬ್ಬಿನಷ್ಟೇ ಒಂದು ಕಟ್ಟಿಗೆ ಹೊರೆಯನ್ನು ಕಟ್ಟಬೇಕಂತ ತಿಳ್ಕೊಂಡು ಆ ಕಟ್ಟಿಗೆ ಹೊರೆಯನ್ನ ಆತನ ತಲೆಗೆ ಸರಿಸಿ ತಿನ್ನುವ ಕಬ್ಬನ್ನು ತೆಗೆದುಕೊಂಡು ಹೋಗ್ಬಿಟ್ರು. ಮಾಧವ ಭಟ್ಟ ಎಚ್ಚರಾಯ್ತು, ಅದು ಕಬ್ಬೆ ಅಂತ ತಿಳ್ಕೊಂಡು ತಲೆ ಮೇಲೆ ಇಟ್ಕೊಂಡು ಹೋಗಿ ಭೋಜರಾಜನಿಗೆ ಕೊಟ್ಟ. ಹಿಂದಿನ ಕಾಲದೊಳಗ ಯಾರಿಗೆ ಕಟ್ಟಿಗೆ ಕೊಡ್ತಿದ್ರು ದಾನ ಅಂದ್ರೆ ಯಾರಿಗೆ ತಂದೆ ತಾಯಿ ಬಂಧು ಬಳಗ ನೆರೆ ಹೊರೆ ಆಪ್ತರು ನನ್ನವರು ತನ್ನವರು ಅನ್ನುವ ಪರದೇಶಿ ಯಾರಿರ್ತಾರೆ ಅವರಿಗೆ ಕಟ್ಟಿಗೆಯನ್ನು ಸತ್ತಾಗ ಸುಡಲಿಕ್ಕೆ ಕಟ್ಟಿಗೆಯನ್ನು ದಾನ ಮಾಡ್ತಿದ್ರು. ಇವ ಕೊಟ್ಟಿದ್ದು ಕಟ್ಟಿಗೆ ಯಾರಿಗೆ? ಭೋಜರಾಜನಿಗೆ. ಏನೋ ಪರದೇಶಿ, ನನಗೆ ಯಾರು ಇಲ್ಲ ಅಂತ ತಿಳ್ಕೊಂಡಿದ್ದೇನು? ಹತ್ತಾರು ಸಾವಿರ ಮಂದಿಗೆ ನಿತ್ಯಲು ಅನ್ನವನ್ನು ಕೊಡುವಂತ ಚಕ್ರಾಧಿಪತಿ ನಾನು ರಾಜನಿದ್ದೇನೆ ಅಂದ. ಯಾರಿಲ್ಲಿ ಅಂದ ಹಿಂಗ ಒಂದು ಕ್ಷಣಕ್ಕೆ ಅಲ್ಲಿ ಬಂದರು ಸೇನಾಧಿಪತಿಗಳು. ಅಲ್ಲೇ ಒಂದು ಕ್ಷಣಕ್ಕೆ ಕಾಳಿದಾಸ ಬಂದ. ಏನಂತಾನೆ ಭೋಜರಾಜ, ಇವನಿಗೆ ಗಲ್ಲು ಶಿಕ್ಷೆ ಮಾಡಿಬಿಡ್ರಿ ಅಂತ. ಅವಾಗ ಕಾಳಿದಾಸ ಒಂದು ಚಲೋ ಕಿಮ್ಮತ್ತಿನ ಮಾತು ಮಾತಾಡ್ತಾನೆ ಕೇಳ್ರಿ, ಪ್ರಾಣ ಉಳಿಸುವ ಮಾತು. ರಾಜರೇ, ದಗ್ಧಂ ಕಾಂಡವಂ ಅರ್ಜುನಾನೇನ ಹಿ ಕಲ್ಪದ್ರುವರ ಮೈಭೂಪಿತಂ. ಅರ್ಜುನ ಕಾಂಡವನವನ್ನು ಸುಟ್ಟ, ಅಲ್ಲಿ ಕಲ್ಪವೃಕ್ಷದ ಗಿಡಗಳಿದ್ದು ಎಲ್ಲವೂ ಬೆಂಕಿಗೆ ಆಹುತಿಯಾಗಿ ಹೋಗ್ಬಿಟ್ಟು. ದಗ್ಧಂ ವಾಯುಸುತೇನ ಲಂಕಾಪುರಿ ಹೇಮನಗರಿ ಸುವರ್ಣಭು. ವಾಯುಸುತ ಯಾರು? ಹನುಮಂತ. ಲಂಕೆಯನ್ನು ಸುಟ್ಟು ಬಿಟ್ಟ, ಅಲ್ಲಿ ಬಂಗಾರ ಎಲ್ಲ ಕರಗಿ ಹೋಗಿಬಿಡ್ತು. ದಗ್ಧೋ ಹರಣೋ ಮದನೋ ಕಿಂ ತೇನ ಯುಕ್ತಂ ಕೇನಾಪದಗ್ಧಂ ನೈ. ಪರಮಾತ್ಮ ಕಾಮನನ್ನ ಸುಟ್ಟ, ಅರ್ಜುನ ಕಾಂಡವನವನ್ನ ಸುಟ್ಟ, ಹನುಮಂತ ಲಂಕೆಯನ್ನು ಸುಟ್ಟ, ಪರಮಾತ್ಮ ಕಾಮನನ್ನ ಸುಟ್ಟ. ಕೇನಾಪದಗ್ಧಂನಹಿ, ಈ ಜಗತ್ತಿನೊಳಗೆ ಬಡತನವನ್ನು ಯಾರೂ ಸುಟ್ಟಿಲ್ಲ. ಈ ಬಡ ಬ್ರಾಹ್ಮಣನನ್ನು ಕಟ್ಟಿಗೆ ಯಾಕೆ ತಂದು ಕೊಟ್ಟಿದ್ದಾನಂದ್ರೆ ನನ್ನ ಬಡತನವನ್ನ ಕಟ್ಟಿಗೆ ಸುಟ್ಟಂಗ ಸುಟ್ಟು ಕಳಿ ಅಂತ ತಿಳ್ಕೊಂಡು ಕಟ್ಟಿಗೆ ತಂದು ಕೊಟ್ಟಿದ್ದಾನೆ ಅಂತ ಹೇಳ್ತಾನೆ.
ನೋಡಿ, ಆ ಬಡ ಬ್ರಾಹ್ಮಣ ಯಾರಿಗೆ ಧನ್ಯವಾದ ಹೇಳಬೇಕು? ಕಟ್ಟಿಗೆ ಇಟ್ಟವನಿಗೆ ಧನ್ಯವಾದ ಹೇಳಬೇಕು, ಏನು ಕಾಳಿದಾಸನಿಗೆ ಧನ್ಯವಾದ ಹೇಳಬೇಕು? ಮಾತು ಮಾತು ಇನ್ನೊಬ್ಬರ ಬದುಕಿಗೆ ಕುತ್ತಾಗಿರಬಾರದು, ಇನ್ನೊಬ್ಬರ ಬದುಕಿಗೆ ಜೀವ ತೆಗೆಯುವಂತ ಮಾತು ನಮವಾಗಿರಬಾರದು, ಇನ್ನೊಬ್ಬರ ಬದುಕಿಗೆ ಅದು ಉತ್ಸಾಹ ಆಗಿರಬೇಕು. ಅಂತ ಮಾತುಗಳು ನಮವಾಗಬೇಕು. ಇಲ್ಲ ಅಂದ್ರೆ ಸುಮ್ಮನಿರ್ಬೇಕು, ಸುಮ್ಮನಿರ್ಬೇಕು. ಮಾತು ಅಂತ ಮಾತು ಎಂತ ಒಮ್ಮೆ ಒಮ್ಮೆ ಹೆಂಗ ಅನಾಹುತ. ಈಗ ನೋಡಿ, ಒಮ್ಮೆ ಹೆಂಗಿರ್ತದ ಮಾತಿಂದು ಅಂದ್ರೆ, ಅವ ಚಲೋನೆ ಮಾತು ಮಾತಾಡ್ತಿರ್ತಾನೆ, ಅವ ಮಾತೇನು ಭಾಳ ಚಂದ ಮಾತಾಡ್ತಿರ್ತಾನೆ. ಈ ಟ್ರೈನ್ಯಾಗ ಒಂದಿಬ್ರು ಕೂಡಿಕೊಂಡು ಹೊರಟಿದ್ರಂತ. ಹೋಗ್ಬೇಕಾದ್ರೆ ಎದುರಿಗೊಬ್ಬವ ಎದುರಿಗೊಬ್ಬ ಕುಂತ್ಕೊಂಡನ. ನಿಮ್ಮದು ಯಾವೂರಿ ಅಂದ ಎದುರಿಗಿದ್ದ. ನಮ್ಮದ್ರಿ ಕಲಬುರಗಿರಿ ಅಂದವ. ನಿಮ್ಮದ್ರಿ? ನಮ್ಮದು ಕಲಬುರಗಿರಿ ಅಂದ. ಅಲ್ಲಿ ಒಬ್ಬ ಮೂರನೇದ ಕುಂತಿದ್ ನೋಡ್ರಿ ಅವ. ಅವ ನೋಡಿದ, ಇವನು ನೋಡಿದ. ಕಲಬುರಗಿ ಹತ್ರ ಯಾವ್ದ್ರಿ? ಅಲ್ಲ ಯಾದಗಿರಿ ರೀ ಅಂದವ. ಮತ್ತೆ ನಿಮ್ಮದ್ರಿ? ನಮ್ಮದು ಯಾದಗಿರಿ ರೀ ಅಂದ. ಯಾದಗಿರಿ ಹತ್ರ ಶಾಪುರ್ ರೀ. ನಿಮ್ಮದು? ನಮ್ಮದು ಶಾಪುರ್ ರೀ. ಶಾಪುರ ಹೌದ್ರಿ. ಶಾಪುರ ನಿಮ್ಮ ಮನೆ ಎಲ್ಲೈತ್ರಿ? ಅಲ್ಲಿ ಫಕೀರೇಶ್ವರ ಮಠ ಐತಲ್ರಿ, ಮಠದ ಎದುರಿಗೆ ನಮ್ಮ ಮನೆ. ನಿಮ್ಮದ್ರಿ? ನಮ್ಮದು ಅಲ್ಲೇ ರೀ. ನಿಮ್ಮ ಮನೆ ಹೆಸರೇನ್ರಿ? ನಮ್ಮ ಮನೆ ಹೆಸರು ಫಕೀರೇಶ್ವರ ನೆಲೆ. ನಿಮ್ಮದ್ರಿ? ನಮ್ಮದು ಫಕೀರೇಶ್ವರ ನೆಲೆ. ಯಾಕಡೆ ಐತಿ ನಿಮ್ಮ ಮನೆ? ಉತ್ತರಕ್ಕೆ ಐತಿ ನಮ್ಮ ಮನೆ. ನಿಮ್ಮದು? ನಮ್ಮದು ಉತ್ತರಕ್ಕೆ ಐತಿ. ಅವ ಮೂರನೇದವರೆಗೆ ಕುಂತಿದ್ದಲ್ಲ, ಅಂಗಿ ಹರ್ಕೊಂಡು ಕೂದ್ಲ ಕಿತ್ಕೊಂಡು, ಏ ಏನು ಅಲ್ಲಿ ಕಲಬುರಗಿಯರ್ ಅಂತೀರಿ, ಯಾದಗಿರಿ ಅಂತೀರಿ, ಶಾಪುರ್ ಅಂತೀರಿ, ಫಕೀರೇಶ್ವರ ಮಠ ಅಂತೀರಿ, ಆ ಫಕೀರೇಶ್ವರ ನಿಲಯ ಅಂತೀರಿ, ನೀವು ಒಬ್ರಿಗೊಬ್ರು ಪರಿಚಯ ಇಲ್ಲ. ಏ ಪರಿಚಯ ಇದೀವೋ ಮತ್ತೆ ಮತ್ತೆ ಹಿಂಗ್ಯಾಕೆ ಕೇಳಾಕತ್ತೆ? ನಾವಿಬ್ರು ಅಣ್ಣ ತಮ್ಮದಿ ಬೇಡ ಅಂದ್ರಂತ ಅವ್ರು. ಮತ್ತೆ ಹಿಂಗ್ಯಾಕೆ ಸುಮ್ ಟೈಮ್ ಪಾಸಿಗೆ ಮಾತಾಡಿಯಪ್ಪ. ಮಾತು ಯವ್ವ ಮಾತು ಮತಿಯ ಕೆಡಿಸಿತ್ತು, ಮಾತು ಧೃತಿಯ ಕೆಡಿಸಿತ್ತು. ಹಾಗಾಗಿ ಆ ಮಾತು ಎಷ್ಟು ಚಲೋ ಇರಬೇಕು. ಬಾಚಿ ಕಾಯಕವನ್ನ ಮಾಡುವಂಥ ಬಿಬ್ಬಿ ಬಾಚರಸನ ಸತಿ ಕಾಳವ್ವೆ ಹಿಂಗ ಕಾಯಕ ಮಾಡ್ತಿದ್ರು ಅವ್ರು. ಹಿಂಗ ಬಾಚಿ ತಗೊಂಡು ಹಿಂಗ ಹಿಂಗೆ ಕೆತ್ತಿದ್ರು. ಹಿಂಗ ಎಷ್ಟು ಚಲೋ ಐತಿ ಕೇಳ್ರಿ ವಚನ ಅದು. ಅಪ್ಪೋರು ಎಷ್ಟು ಚಲೋ ಇಟ್ಟಾರ ವಿಷಯ ಅಂದ್ರೆ ವಚನ ವಿಶ್ವ ವಚನ ದರ್ಶನ. ಹಿಂಗೆ ಹಿಂಗೆ ಕೆತ್ತಾಕತ್ತಿದ್ರು ಅವ್ರು. ಹಿಂಗ ಕೆತ್ತುವಾಗ ಮನಸ್ಸು ಒಂದು ಸ್ವಲ್ಪ ಯಾಕಡೆ ಹೋಯ್ತ್ರಿ, ಆ ಬಾಚಿ ಬಂದು ಕಾಲಿಗೆ ಬಿದ್ದು ಬಿಡ್ತು. ಅವರು ಕರೆದ್ರು ಹೆಂಡತಿನ, ಏನ ಅಂದ್ರು. ಯಾಕ? ಇಲ್ಲ, ಬಾಚಿ ತಪ್ಪಿ ಕಾಲಿಗೆ ಬಿದ್ದದ, ಸ್ವಲ್ಪ ಅರಿಶಿಣ ಎಣ್ಣೆ ತೆಗೆದುಕೊಂಡು ಬಾ ಅಂದ್ರು.
ಆ ತಾಯಿ ಎಷ್ಟು ಜಾಣಿ ಗೊತ್ತೇ ನೀವು? ಅದಕ್ಕೆ ನಿಮಗೆ ಶ್ರೀಮತಿ ಅಂತ ಟೈಟಲ್ ಬಂದದ ಅಂತ ಹೇಳಿ. ಶ್ರೀ ಅಂದರೆ ಸಂಪತ್ತು, ಮತಿ ಅಂದರೆ ಬುದ್ಧಿ. ಆ ತಾಯಿ ಕಾಲಿಗೆ ಬಾಚಿ ಬಿದ್ದದಂತ ತಿಳ್ಕೊಂಡು ಅರಿಶಿಣ ಎಣ್ಣೆ ತೆಗೆದುಕೊಂಡು ಬರ್ಲಿಲ್ರಿ. ಒಂದು ಮಾತಂತಾಳ, ಏನಂತಾಳ? ಕೈ ತಪ್ಪಿ ಕೆತ್ತಲು ಕಾಲಿಗೆ ಮೂಲ, ನಾಲಿಗೆ ತಪ್ಪಿ ನುಡಿಯಲು ಹಲ್ಲಿಗೆ ಮೂಲ, ಋತಹೀನನ ನೆನೆಯಲು ಕರ್ಮಕ್ಕೆ ಮೂಲ, ಕರ್ಮಹರ ಕಾಳೇಶ್ವರ ಅಂದು. ಎಷ್ಟು ಚಲೋ ಮಾತದ ನೋಡ್ರಿ. ಕೈ ತಪ್ಪಿ ಕೆತ್ತಿರಿ ಎಲ್ಲಿಗೆ ಬರ್ತದ್ರಿ? ಕಾಲಿಗೆ. ನಾಲಿಗೆ ತಪ್ಪಿ ನೋಡಿದ್ರೆ ಅದರಲ್ರಿ ಮೆಂಬರ್ಸ್. ಎಲ್ಲಿರ್ಬೇಕ್ರಿ ಮನುಷ್ಯ? ಹಲ್ಲಿನ್ಯಾಗ ಬದುಕೋ ಏನೋ ನಾಲಿಗ್ಯಾಗ ಬದುಕ್ಬೇಕ್ರಿ ಮನುಷ್ಯ? ನೋಡಿ, ನಾಲಿಗೆದೊಂದು ಸ್ವಭಾವ ಎಷ್ಟು ಚಲೋ ಅದ. ಹಲ್ಲಿಗೆ ನೋವಾದಾಗ, ಹಲ್ಲಿಗೆ ನೋವಾದಾಗ ಏನ್ ನಾಲಿಗೆ ಕಣ್ಣಿಲ್ಲ, ಹಲ್ಲಿಗೆ ನೋವಾದಾಗ ಅಲ್ಲಿಗೆ ಹೋಗಿ ಸಾಂತ್ವನವ ಹೇಳುವುದು ನಾಲಿಗೆ. ನಾಲಿಗೆ ಒಳ್ಳೇದಾದ್ರೆ, ನಾಲಿಗೆ ಒಳ್ಳೇದಾದ್ರೆ ನಾಡೆಲ್ಲ ಒಳ್ಳೆ. ಮಾತು ಯಾವ ಮಾತು ಅದನ್ನಕ್ಕೆ ಅಂತಾಳ, ಕೈ ತಪ್ಪಿ ಕೆತ್ತಲು ಕಾಲಿಗೆ ಮೂಲ, ನಾಲಿಗೆ ತಪ್ಪಿ ನುಡಿಯಲು ಹಲ್ಲಿಗೆ ಮೂಲ, ಹೃತಹೀನನ ನೆನೆಯಲು ಕರ್ಮಕ್ಕೆ ಮೂಲ, ಕರ್ಮಹರ ಕಾಳೇಶ್ವರ. ಆಚಾರ ಇಲ್ಲ, ವಿಚಾರ ಇಲ್ಲ, ಏನು ಇಲ್ಲ. ಅವನ ನೆನೆಸಿ ಬಿಟ್ಟಿ ಅಂದ್ರೆ, ಅವನ ಧ್ಯಾನ ಮಾಡಿಬಿಟ್ಟೆ ಅಂದ್ರೆ ನೇರವಾಗಿ ನರಕಕ್ಕೆ ಹೋಗ್ತಿ ಅನ್ನೋ ಮಾತನ್ನು ಒಂಬೈನೂರು ವರ್ಷಗಳ ಹಿಂದೆ ಹೇಳ್ತಾಳ ಆ ತಾಯಿ. ಎಂಥ ಶರಣರಿ, ಎಂಥ ಶರಣ.